ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಹರಣಿಯುವ ಕಾಲಕ್ಕೆ ಸಿರಿಯು ಬನ್ನಲಿ ಬಕ್ಕು, ಹರಿದು ಹೆದ್ದೊರೆ ಕೆರೆ ತುಂಬಿದಂತೆಯ, ಅರಸು ಪರಿವಾರ ಕೈವಾರ ನೋಡಯ್ಯ, ನೆರೆಯದ ವಸ್ತು ನೆರವುದು ನೋಡಯ್ಯ, ಪರಮ ನಿರಂಜನನ ಮರೆವ ಕಾಲಕ್ಕೆ ತುಂಬಿದ ಹರವೆಯ ಕಲ್ಲು ಕುಮ್ಮಂತೆ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ, ಕಾರಣಕ್ಕೆ ಪುರುಷರಾಗಿರುವಂಥ ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರನ್ನ, ಈ ಭಾಗದ ಜ್ಞಾನದಾತರು, ಅನ್ನದಾತರು, ಭಕ್ತಿದಾತರು ಆಗಿ ಹೋಗಿರುವಂಥ ತಪಸ್ವಿ ಚನ್ನಬಸವೇಶ್ವರರನ್ನ ಹಾಗೂ ಪರಂಪರೆಯ ಗುರುಗಳಾಗಿರುವಂಥ ಶಿವಲಿಂಗೇಶ್ವರರನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಈ ತೃತೀಯ ವರ್ಷದ ಕಾಯಕೋತ್ಸವದ ಈ ಎಲ್ಲ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ, ಮಾರ್ಗದರ್ಶಕರಾಗಿ, ಎಲ್ಲ ಭಕ್ತರ ಆರಾಧ್ಯ ಗುರುಗಳಾಗಿ, ಎಲ್ಲ ಭಕ್ತರನ್ನ ಭಕ್ತಿ ಸಿರಿವಂತರನ್ನಾಗಿಸಿರುವಂತ ಈ ಭಾಗದ ನಡೆದಾಡುವ ದೇವರೆಂದೇ ಖ್ಯಾತಿಯನ್ನು ಹೊಂದಿರುವಂತ ಭಕ್ತರ ಭಗವಂತರಾದ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸನ್ನಿಧಿಯಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ನಮ್ಮ ಕಲ್ಯಾಣ ನಾಡಿನಲ್ಲಿ ನಮ್ಮ ಉಪನ್ಯಾಸಕರು ಹೇಳಿದ ಹಾಗೆ ವೈರಾಗ್ಯದ ನಿಧಿ ಅಕ್ಕ ಮಹಾದೇವಿಯ ಹಾಗೆ ವೈರಾಗ್ಯವನ್ನ ತಾಳಿ ಆಧುನಿಕ ದಿನಮಾನದಲ್ಲಿ ನಾವೆಲ್ಲ ಆಧುನಿಕ ದಿನಮಾನದ ಪೀಳಿಗೆಗಳು, ನಮ್ಮನ್ನೆಲ್ಲ ಶರಣರ ಯುಗಮಾನದ ಶರಣ ಜೀವಿಗಳನ್ನಾಗಿಸುವತ್ತ ತಮ್ಮ ಬದುಕನ್ನೇ ಸಮರ್ಪಿಸಿರುವಂಥ ಮಾತೆ ಗಂಗಾಂಬಿಕೆ ಮಾತೆಯವರಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಬಸವ ಮಹಾಮನೆ ಬಸವ ಧರ್ಮಪೀಠ ಬಸವ ಕಲ್ಯಾಣ ಹಿರಿಯ ಪರಮ ಪೂಜ್ಯರಾದ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರಲ್ಲಿ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ನಕ್ಷತ್ರೋಪಾದಿ ಒಳಗ ನೆರೆದಿರುವಂಥ ಎಲ್ಲ ಶರಣ ತಂದೆ ತಾಯಿಗಳೇ, ಹಿರಿಯರೇ, ಯುವಕರೇ, ತಾಯಂದಿರೇ, ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳು. ಕಾಯಕೋತ್ಸವ, ಕಾಯಕ ಅಂತಂದ್ರೆ ಏನು? ಯಾವುದು ಕಾಯಕವಾಗ್ತದೆ? ಉಪನ್ಯಾಸಕರು ಹೇಳಿದ್ರು, ಆವ ಕಾಯಕವಾದರೂ ಸ್ವಕಾಯಕವ ಮಾಡಿ.
ನೀವು ಯಾವುದೇ ಕಾಯಕವನ್ನ ಮಾಡ್ರಿ, ಯಾವುದೇ ಕಾಯಕವನ್ನ ಮಾಡ್ರಿ, ಅದನ್ನ ನೀವೇ ಮಾಡಬೇಕು, ನೀವ ಮಾಡಬೇಕು, ಇನ್ನೊಬ್ಬರಿಂದ ಹಚ್ಚಿ ಮಾಡಿಸುವುದಲ್ಲ. ಈಗ ಹೊಲಕ್ಕ ಒಕ್ಕಲ್ತನ ಮಾಡೋದ್ರೊಳಗ ಬಹಳ ಕೆಟಗರಿ ರೈತರಿದಾರ. ಮೂರ್ ತರ ರೈತರಿದಾರ. ಯಾವ ತರಪ್ಪ ಅಂತಂದ್ರ, ಮೊದಲನೇ ತರ ಮನಿಯೊಳಗ ಕುತ್ಕೊಂಡು ಆಳ್ ಮನುಷ್ಯಾಗ ಫೋನ್ ಮಾಡಿ ಆತೇನ್ ಮಾಡ್ತಾನೆ, ಹೊಲದೊಳಗ ನೀರ್ ಹಾದದಿಲ್ಲ ಅಂತ ಕೇಳ್ತಾನ ಆತ. ಆತ ಹೆಂಗಪ್ಪ ಅಂತಂದ್ರ ನಕಲಿ ರೈತರು ಅವ್ರು, ನಕಲಿ ರೈತರು. ಇನ್ನು ಎರಡನೇ ಕೆಟಗರಿ ರೈತರು, ಅವ ಡಿಜಿಟಲ್ ರೈತ ಆತ. ಎರಡನೇ ಕೆಟಗರಿ ಅವ ಗಾಡಿ ತಗೊಂಡು ಹೊಲದ ಬಲ್ಲಿ ಹೋಗ್ತಾನ, ಹೊಲದೊಳಗ ಹೋಗೋದಿಲ್ಲ. ಒಂದು ಕಲ್ಲು ತಗೊಂಡು ಬೀಶ್ ಒಗಿತಾನ ಅವ ಹೊಲದೊಳಗ. ಆ ಕಲ್ಲ ಎಲ್ಲಿ ಹೋಗಿ ಬಿದ್ದಾಗ ಟುಬಕ್ ಅಂತ ಸಪ್ಪಳ ಬರ್ತದ ನೋಡ್ರಿ, ಆ ನೀರ್ ಹಾದದಂತ ಗಾಡಿ ಹತ್ತಿ ಹೋಗಿಬಿಡ್ತಾನ. ಇವ ಡಿಜಿಟಲ್, ಇವನು ಒರಿಜಿನಲ್ ರೈತಲ್ಲ, ಕಾಯಕ ಜೀವಿ ಅಲ್ಲ. ಆವ ಕಾಯಕವಾದಳು ಸ್ವಕಾಯಕವ ಮಾಡು. ಯಾರು ಕಚ್ಚಿ ಕಟ್ಕೊಂಡು ಮೈಯೆಲ್ಲ ಕೆಸರಾದ್ರೂ ಕೂಡ ಹೊಲದ ತುಂಬಾ ಅಡ್ಡಾಡಿ ನನಗ ಅನ್ನ ಹಾಕ್ತಕ್ಕಂಥ ಭೂಮಿ ತಾಯಿ ಪೂರ್ತಿ ನೆನದಾಳಿಲ್ಲ ಅಂತ ಓಡಾಡ ನೋಡ್ತಾನಲ್ಲ, ಅವ ನಿಜವಾದ ರೈತ. ಇದು ಸ್ವಕಾಯಕ, ಸ್ವಕಾಯಕ. ನಮ್ಮ ತನು, ನಮ್ಮ ಮನ ಪರಿಪೂರ್ಣವಾಗಿ ಅದರೊಳಗ ಮಿಲನವಾದಾಗ ಮಾತ್ರ ಅದು ಕಾಯಕವಾಗಿರ್ತದೆ. ಆದ್ರ ಆ ಕಾಯಕ ಹೇಗಾಗಿರ್ಬೇಕು? ಅದರೊಳಗ ಸತ್ಯ ಶುದ್ಧತೆ ಇರಬೇಕು, ಸತ್ಯ ಶುದ್ಧತೆ ಇರಬೇಕು. ಯಾವುದು ಸತ್ಯ, ಯಾವುದು ಸತ್ಯ? ನೀವೊಂದು ಪ್ರಾಡಕ್ಟ್ ಮಾರ್ತಿರ್ತೀರಿ, ಪ್ರಾಡಕ್ಟ್ ಅದ್ರ ಕ್ವಾಲಿಟಿ ಏನಿರ್ತದಲ್ಲ ಅದನ್ನ ಯಥಾವತ್ತಾಗಿ ಹೇಳಿದ್ರೆ ಮಾತ್ರ ಸತ್ಯವಾಗಿರ್ತದೆ. ಇವತ್ತು ಏನಾಗತ್ತದಪ್ಪ ಅಂತಂದ್ರೆ, ಅವ್ರು ಅಕ್ಕಿ ಸಿರಿಧಾನ್ಯದ ಬಗ್ಗೆ ಹೇಳಿದ್ರು, ನಿಮಗೆಲ್ಲ ನೆನಪಿರಲಿ. ಇವತ್ತೇನು ಭತ್ತದ ನಾಡು ಯಾದಗಿರಿ, ರಾಯಚೂರು, ಬಳ್ಳಾರಿ, ಹೊಸಪೇಟೆ ಕಡೆ ಹೋದ್ರಂದ್ರ ಭತ್ತ ಬೆಳೆಯೋದ್ ನೋಡ್ತೀರಿ ನೀವು. ಅಲ್ಲಿ ಏನ್ ಮಾಡ್ತಾರ, ಮನುಷ್ಯರಿಗಷ್ಟ ಮಚ್ಚರದಾನೆ ಕಟ್ಟೋದಿಲ್ಲ, ದನಗಳಿಗೂ ಮಚ್ಚರದಾನೆ ಕಟ್ತಾರ. ಹೋದಾರ ಗೊತ್ತಾಗ್ತದ. ಅಲ್ಲಿ ಒಂದು ಎಕರೆ ಒಳಗೆ ಏನಿಲ್ಲಪ್ಪ ಅಂತಂದ್ರು ಟನ್ಗಟ್ಲೆ ಅಕ್ಕಿ ಬೆಳಿತಾರ. ಇವಾಗ ಅಕ್ಕಿ ಬೆಳಿಬೇಕಾದ್ರ ಅವ್ರು ಏನ್ ಮಾಡ್ತಾರ ಅಂದ್ರ, ಒಂದು ಎಕರೆಕ, ಕೇವಲ ಒಂದು ಎಕರೆಕ ಅವ್ರು ಏನ್ ಮಾಡ್ತಾರ, ನಲವತ್ತರಿಂದ ನಲವತ್ತೈದು ಚೀಲ ಯೂರಿಯಾ ಗೊಬ್ಬರ ಹಾಕ್ತಾರೆ. ಯೂರಿಯಾ ಗೊಬ್ಬರ ಹಾಕ್ತಾರೆ. ಇವತ್ತು ನಾವು ನೀವೆಲ್ಲ ಏನ್ ತಿಂತೀವಲ್ಲ ಸೋನಾ ಮಸೂರಿ ಅಕ್ಕಿ, ಬೆಳ್ಳಗ ಮಸ್ತ್ ಇರ್ತಾವ ನೋಡ್ರಿ, ಬಾರಿ ಚಂದ ಇರ್ತಾವ. ನಲವತ್ತರಿಂದ ನಲವತ್ತೈದು ಪಾಕೆಟ್ ಯೂರಿಯಾ ಗೊಬ್ಬರ ಹಾಕಿದ್ರನೆ ಆ ಭೂಮಿ ಭತ್ತವನ್ನ ಬೆಳೀತದೆ, ಇಲ್ಲ ಅಂದ್ರೆ ಬೆಳೆಯೋದಿಲ್ಲ, ಬೆಳೆಯೋದಿಲ್ಲ.
ಅಂದ್ರ ಒಬ್ಬವ ಎರಡು ಬೆಳೆ ವರ್ಷಕ್ಕೆ ಎರಡು ಬೆಳೆ ಬೆಳಿತಾನಂದ್ರ ಎಷ್ಟು ಚೀಲ ಗೊಬ್ಬರ ಆಯ್ತು? ಅದ್ರ ಡಬಲ್ ಆಯ್ತು, ತೊಂಬತ್ತು ಚೀಲ ಆಯ್ತು. ಒಂದು ಎಕರೆಗೆ ತೊಂಬತ್ತು ಚೀಲ ಗೊಬ್ಬರ ಹಾಕ್ತಾನಂದ್ರ ಅದ್ರೊಳಗೆ ಎಷ್ಟು ಪ್ರಮಾಣದೊಳಗೆ ವಿಷ ಅದ? ಅಂಗಡಿ ಒಳಗೆ ಹೋದಾಗ ಅವ ಏನ್ ಹೇಳ್ತಾನ್ರಿ? ಫಸ್ಟ್ ಕ್ವಾಲಿಟಿ ಅದ ಇದು, ಫಸ್ಟ್ ಕ್ವಾಲಿಟಿ ತಿಂದ್ರೆ ಅಂದ್ರೆ ಐದಾರು ವರ್ಷಕ್ಕೆ ಶುಗರ್ ಬರಬೇಕು, ಹೋಗಿ ಬಿಡ್ಬೇಕು ಮ್ಯಾಲ ಶಿವ ಶಿವ ಅಂತ. ಫಸ್ಟ್ ಕ್ವಾಲಿಟಿ ಯಾರು ಫಸ್ಟ್ ಹೈ ಕ್ವಾಲಿಟಿ ಪಾಲಿಶ್ ಆದದ್ದು ತಗೊಂತೀವಲ್ಲ, ನಮ್ಮ ಪಾಳೆ ಫಸ್ಟ್ ಅದ ಅಂತ ತಿಳ್ಕೊಬೇಕು ನೀವು. ಏನ್ರಿ ಅದು ಅಲ್ಲದು, ಅದು ಸತ್ಯ ಕಾಯಕ. ಶುದ್ಧವಾದ ಕಾಯಕ ಯಾವುದು? ಶುದ್ಧವಾದ ಕಾಯಕ ಯಾವುದು? ನಾವು ಒಬ್ಬನ ಬಲ್ಲಿ ತಗೊಂಡಿರ್ತೇವೆ, ಒಬ್ಬನ ಬಲ್ಲಿ ಒಂದು ರೇಟಿಗೆ ತಗೊಂಡಿರ್ತೀವಿ, ಇನ್ನೊಂದು ರೇಟಿಗೆ ನಾವು ಮಾರ್ತೀವಿ, ಇನ್ನೊಂದು ರೇಟಿಗೆ ಮಾರ್ತೀವಲ್ಲ, ಆ ರೇಟ್ ಮಾರುವಾಗ ನನಗೆ ನನಗೆ ಎಷ್ಟು ಅದ್ರೊಳಗ ಎಷ್ಟು ಉಳಿತಾಯ ಬಂದ್ರೆ ನಾನು ಬದುಕ್ತೀನಿ, ಅದ್ರೊಳಗೆ ಎಷ್ಟು ಉಳಿತಾಯ ಬಂದ್ರೆ ನನ್ನಿಂದ ಒಂದಿಷ್ಟು ಧರ್ಮ ಕೆಲಸಕ್ಕೆ ಕೊಟ್ಟು ನನ್ನ ಕುಟುಂಬ ಬದುಕ್ತದಲ್ಲ, ಅಷ್ಟಕ್ಕೆ ತಗೊಂಡ್ರೆ ಅದು ಶುದ್ಧ ಕಾಯಕ ಆಗ್ತದ ಹೊರತು ಇಲ್ಲ ಶುದ್ಧ ಕಾಯಕ ಆಗುವುದಿಲ್ಲ ಅನ್ನೋದನ್ನ ನಮ್ಮ ಶರಣರು ಹೇಳ್ತಾರೆ. ಇದು ಸತ್ಯ ಶುದ್ಧ ಕಾಯಕ ಅಂತ ಹೇಳಿ ನಾವು ತಿಳಿದುಕೊಳ್ಬೇಕಾಗ್ತದೆ. ಇನ್ನು ಆ ಬಂದದನ್ನೆಲ್ಲ ನಾವು ತೆಗೆದುಕೊಳ್ಬೇಕಾ? ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ನಿಯಮಗಳೇನಾಗಿದ್ದವು? ಕಾಯಕವನ್ನ ಮಾಡ್ತಕ್ಕಂಥ ಶರಣರ ನಿಯಮಗಳೇನಾಗಿದ್ದವು? ಒಕ್ಕುದು ಬಂದುದನ್ನ ಗುರು ಲಿಂಗ ಜಂಗದ ಮುಂದೆ ಇಡ್ಬೇಕು. ಗುರು ಲಿಂಗ ಜಂಗಮರ ಮುಂದೆ ಇಡಬೇಕು. ಜಂಗಮರಂದ್ರೆ ಏನು? ಬಸವಾದಿ ಶಿವಶರಣರು ನಿಮಗೆ ಹೇಳ್ತೇನೆ, ಯಾರು ಹಸದು ಬರ್ತಾರೆ, ಯಾರು ಹಸದು ಬರ್ತಾರ, ಹಸದು ಬಂದ ವ್ಯಕ್ತಿಯನ್ನ ಎಲ್ಲರನ್ನು ಜಂಗಮ ಸ್ವರೂಪದೊಳಗೊಂಡು ತೃಪ್ತಿ ಪಡಿಸಿದವರೇ ಬಸವಾದಿ ಶಿವಶರಣರು. ಬಸವಾದಿ ಶಿವಶರಣರು ಇದು ನಮಗೆಲ್ಲ ತಲೆಯೊಳಗಿರ್ಬೇಕು. ಅವರೆಲ್ಲ ತೃಪ್ತಿಯಾಗಿ ಒಕ್ಕುದ ಹಾರೈಸಿ, ಒಕ್ಕುದ ಹಾರೈಸಿ ಅವ್ರಿಗೆ ತೃಪ್ತಿ ಆಗುತ್ತನ ಅವ್ರು ಏನು ತಗೊಂತಾರ ಅದನ್ನೆಲ್ಲ ಅವ್ರಿಗೆ ನಾವು ಮನಸಾಪೂರ್ವಕವಾಗಿ ಕೊಡಬೇಕು. ಮೆಕ್ಕುದ ಓಲೈಸಿ ಏನು ಉಳಿತದಲ್ಲ ಅದ್ರೊಳಗ ನಾವೇನು ಬದುಕು ಮಾಡ್ತೀವಿ ಅವತ್ತಿನ ದಿನದ, ನಾಳೆದಲ್ಲ ನಾಡಿದ್ದಲ್ಲ, ಅವತ್ತಿನ ದಿನದ ಏನು ನಾವು ಬದುಕು ಮಾಡ್ತೀವಲ್ಲ, ಅವರು ಶರಣ ಜೀವಿಗಳು, ಅವರು ಕಾಯಕ ಜೀವಿಗಳು ಅನ್ನುವಂಥದ್ದನ್ನ ನಮ್ಮ ಬಸವಾದಿ ಶಿವಶರಣರು ಹೇಳ್ಕೊಡ್ತಾರೆ, ನಮಗೆ ಸಂದೇಶವನ್ನ ಕೊಡ್ತಾರೆ. ನಮ್ಮ ಬದುಕಿನೊಳಗ ಮೂರು ತರಹದ ಪಾತ್ರಗಳು, ಮೂರು ತರಹದ ಪಾರ್ಟ್ಗಳು ಬರ್ತಾವ. ಯಾವುದು? ಒಂದು ಬಾಲ್ಯ, ಒಂದು ಯೌವನ, ಒಂದು ಮುಪ್ಪು ಬರ್ತದೆ. ಮುಪ್ಪು ಬರ್ತದಲ್ರಿ, ಎಲ್ಲರಿಗೂ ಬರ್ತದೆ, ನಿಮಗೂ ಬರ್ತದೆ, ನಮಗೂ ಬರ್ತದೆ. ಬಾಲ್ಯವನ್ನ ಯಾವುದರಲ್ಲಿ ನಾವು ಕಳಿಬೇಕು? ಬಾಲ್ಯವನ್ನ ಯಾವುದರಲ್ಲಿ ಕಳಿಬೇಕು?
ಟಾಮ್ ಅಂಡ್ ಜೆರ್ರಿ ನೋಡೋದ್ರೊಳಗ ಕಲಿಬೇಕು, ಕಳಿಬೇಕು. ರೀಲ್ಸ್ ನೋಡೋದ್ರೊಳಗ ನಮ್ಮ ಸಮಯವನ್ನು ನಾವು ಕಳಿಬೇಕು. ಬಾಲ್ಯದ ಜೀವನ ಹೌದಲ್ರಿ? ಟಾಮ್ ಅಂಡ್ ಜೆರ್ರಿ ಒಳಗ ರೀಲ್ಸ್ ಒಳಗ ಕಳಿಬೇಕಾ ಹೇಳ್ರಿ? ಯಾರ ಗಪ್ಪ ಕೂತಿರಲ್ಲ. ಓದುವುದ್ರೊಳಗ ಕಳಿಬೇಕು, ಓದುದ್ರೊಳಗ. ಯೌವನ ವಿಶೇಷತಃ, ಯೌವನ ವಿಶೇಷತಃ ಈ ಯೌವನದ ದಿನಗಳನ್ನ ಬಹಳ ವಿಶೇಷವಾಗಿ ನಾವು ಕಳಿಬೇಕಾಗ್ತದೆ. ಬಹಳ ವಿಶೇಷವಾಗಿ. ವಿಶೇಷ ಅಂತಂದ್ರೆ ಏನು? ಗಳಿಸುವುದೊಂದೇ ವಿಶೇಷವಲ್ಲ, ಕಟ್ಟಿ ಗಂಟು ಹಾಕುವುದೊಂದೇ ವಿಶೇಷವಲ್ಲ. ಈ ಬಾಲ್ಯದ ಜೀವನ ಓದೋದ್ರೊಳಗ ಆಗಬೇಕು. ಯೌವನದ ಜೀವನ ವಿಶೇಷ ಹೆಂಗಪ್ಪ ಅಂತಂದ್ರ, ನಿಮಗೆಲ್ಲ ಭಗತ್ ಸಿಂಗ್ ಗೊತ್ತಲ್ಲ? ಭಗತ್ ಸಿಂಗ್ ನಿಮಗ್ ಒಂದು ಮಾತು ಹೇಳ್ತೀನಿ, ನಾನು ಹೇಳುವುದು ಯಾವುದು ಹೊಸದಲ್ಲ. ಏನ್ರಿ? ನಾನು ಹೇಳುವುದು ಯಾವುದು ಹೊಸದಲ್ಲ, ನೀವು ಕೇಳುವುದು ಯಾವುದು ಹಳೆಯದಲ್ಲ. ಅದು ನೆನಪಿದ್ರ ಹಳೇದು, ಮರ್ತಿದ್ರ ಹೊಸದು. ಏನ್ರಿ? ಭಗತ್ ಸಿಂಗ್ ನಿಮಗ್ ಗೊತ್ತಲ್ಲ? ಭಗತ್ ಸಿಂಗ್ ಎಷ್ಟು ವರ್ಷದ ಯುವಕನಾಗಿದ್ದ? ಇಪ್ಪತ್ತು ಇಪ್ಪತ್ತ್ ಮೂರು ವರ್ಷದ ಯುವಕ. ಇಪ್ಪತ್ತು ಇಪ್ಪತ್ತ್ ಮೂರು ವರ್ಷದ ಯುವಕ. ಅವ ದೇಶಕ್ಕೋಸ್ಕರ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ, ಪ್ರಾಣವನ್ನ ತ್ಯಾಗ ಮಾಡಿದ. ಗಲ್ಲಿಗೆ ಹಾಕಬೇಕಾದ್ರೆ ಅವ್ರಿಗೆ ಕೇಳ್ತಾರ, ಇಪ್ಪತ್ಮೂರು ವರ್ಷದ ಎಳೆಯ ಯುವಕನಿದ್ದೀಯ, ನಿನಗ ಮದುವೆ ಇಲ್ಲ, ಏನೂ ಇಲ್ಲ, ಮತ್ ನಿನ್ ಹೆಂಗಪ್ಪ ಅಂದಾಗ ಅವ ಹೇಳ್ತಾನ, ನನ್ನ ಮದುವೆ ಆಗಿಲ್ಲ ಅಂತ ಯಾರಂದ್ರು? ನನ್ನ ಮದುವೆ ಆಗಿಲ್ಲ ಅಂತ ಯಾರಂದ್ರು? ಸ್ವತಂತ್ರದ ಸ್ವತಂತ್ರದ ಯುವತಿಯ ಜೊತೆ ನಂದು ಅವಾಗ ಮದುವೆ ಆಗ್ಯದ, ಅದಕ್ಕ ನಾ ಹೋರಾಡಕತ್ತೀನಿ ಅಂತ ಹೇಳ್ತಾನ ಅವ ಭಗತ್ ಸಿಂಗ್. ಅವ್ರ ತಾಯಿ ವಿದ್ಯಾವತಿ ಬರ್ತಾಳೆ. ವಿದ್ಯಾವತಿ ಬಂದಾಗ ಅಳತಿರ್ತಾಳ. ಯಾಕವಾ ಅಳಕತ್ತೀಯ? ನೀ ಏನ್ ನನ್ನೇನೆಲ್ಲಿ ಕಳತನ ಮಾಡಿದ್ದಕ್ಕೆ ಅಳಕತ್ತೀಯ? ನಾ ಯಾವುದೇ ಕೆಟ್ಟ ಕೆಲಸವನ್ನ ಮಾಡಿಲ್ಲ, ಸ್ವಾತಂತ್ರ್ಯಕ್ಕೋಸ್ಕರ ಹೋಡಾ ಹೋರಾಡಿದ್ದಕ್ಕೆ ನನಗೆ ಗಲ್ಲಿಗೆ ಏರ್ಸಾತಾರ, ನನ್ನ ಮಗ ದೇಶಕ್ಕೋಸ್ಕರ ಪ್ರಾಣ ಕೊಡಾಕತ್ತಾನ, ಅದಕ್ಕೋಸ್ಕರ ಹೆಮ್ಮೆ ಪಟ್ಟು ನಗನಗದ ನನ್ನ ಕಳಸವ ಅಂತ ಹೇಳಿ ಮಗ ಅಂದಾಗ ಆ ತಾಯಿ ಹೇಳ್ತಾಳ. ಎಲ್ಲ ತಾಯಂದ್ರು ನಾವು ಇವತ್ತು ಕೇಳಬೇಕಾಗ್ತದೆ, ಕೇಳಬೇಕಾಗ್ತದೆ. ಮಗ, ದೇಶಕ್ಕೋಸ್ಕರ ನೀನು ಹೋರಾಡಿ ಪ್ರಾಣವನ್ನ ಇವತ್ತು ತ್ಯಾಗ ಮಾಡ್ತಿದೀಯಾ, ನನಗೇನು ದುಃಖ ಆಕತ್ತದಂದ್ರ ನಿನ್ನಂತ ಮಗನಿಗೆ ಒಬ್ಬನಿಗೆ ಜನ್ಮ ಕೊಟ್ಟಿನಿ, ಇನ್ನ ನಾಲ್ಕು ಮಂದಿ ಕೊಟ್ಟಿದ್ದೆ ಅಂದ್ರೆ ಅವರು ಸದಕ್ ದೇಶಕ್ಕೆ ಹೋಗ್ತಿದ್ರಲ್ಲ ಅಂತ ಹೇಳಿ ಆ ತಾಯಿ ವ್ಯಥೆಯನ್ನ ಪಡ್ತಾಳ. ಯಾಕೆ ಈ ಮಾತನ್ನ ಹೇಳಾಕತ್ತೀನಪ್ಪ ಅಂತಂದ್ರೆ, ಇವತ್ತಿನ ದಿನಮಾನದಲ್ಲಿ ನಾವು ನೀವು ಹಡ್ದಿರ್ತಕ್ಕಂಥ ಮಕ್ಕಳನ್ನ, ನಾವು ಸನ್ಯಾಸಿಗಳಿದೆವು, ಎರಡನೇ ಮಾತು, ಹಡ್ದಿರ್ತಕ್ಕಂಥ ಮಕ್ಕಳನ್ನ ಏನ್ ಮಾಡ್ತಾರ? ಒಬ್ಬ ಡಾಕ್ಟರ್ನನ್ನಾಗಿ ಮಾಡ್ತಾರೆ, ಒಬ್ಬ ಇಂಜಿನಿಯರ್ ಅನ್ನಾಗಿ ಮಾಡ್ತಾರೆ, ಒಬ್ಬ ಯೋಧನನ್ನಾಗಿ ಮಾಡ್ತಾರೆ. ಏನ್ರಿ ಯೋಧನನ್ನಾಗಿ ಮಾಡ್ತಾರೆ? ಏನು ಬದುಕಿದ್ರೆ ಹೊಳ್ಳಿ ಬರ್ತಾನೇನೋಪ್ಪ ಅನ್ನುವಂತ ಭರವಸೆ, ಏನೋ ಒಂದ್ ವೇಳೆ ಉಳಿದ್ರ ಬರ್ತಾನೇನೋ ಅಂತ ಒಂದು ಭರವಸೆ. ಸ್ವಾಮಿ ಮಾಡಂದ್ರ ಮಾಡ್ತೀರನ್ರಿ?
ಯಾರ ಕೈ ಎತ್ತರೇನು? ನಮ್ ಖೇಳಗಿ ಮಠಕ್ಕೆ ಒಂದು ನಾಲ್ಕು ಶಾಖಾ ಮಠ ಅದಾವ. ಅಪ್ಪರ್ಗೊಂದು ಹೂ ಅಂದ್ರ ಕೊಟ್ಟ ಬಿಡ್ತೀವಿ ಬರದ. ಎಲ್ಲದಕ್ಕೂ ಮೂವತ್ ಮೂವತ್ತು ಎಕರೆ ಹೊಲ ಅದಾವ, ಯಾವ ಖಾಲಿ ಇಲ್ಲ. ನಮ್ಮ ಅಣ್ಣವ್ರು ಇಲ್ಲೇ ಅದಾರ, ಮಹೇಶ್ ಅಣ್ಣವ್ರು. ಸ್ವಾಮಿ ಕೊಡು ಅಂದ್ರೆ ಕೊಡೋದಿಲ್ಲ. ಯಾಕೆ ಕೊಡಂಗಿಲ್ಲ? ಅವ ಇದ್ರೂ ಮನೆಗೆ ಬರುವುದಿಲ್ಲ, ಅವ ಸತ್ರು ಮನೆಗೆ ಬರುವುದಿಲ್ಲ. ಹೌದಿಲ್ಲ? ನೀವು ಪಟ್ಟಾಧಿಕಾರದ ಸಂದರ್ಭ ನೋಡಿಲ್ ಕಾಣಿಸ್ತದ, ಪಟ್ಟಾಧಿಕಾರದ ಸಂದರ್ಭ ನೋಡಿಲ್ಲ ಅನಿಸ್ತದೆ. ಒಬ್ಬ ತಂದೆ ತಾಯಿಗಳನ್ನ ಎದುರಿಗೆ ನಿಲ್ಲಿಸ್ತಾರೆ, ಎಲ್ಲಾ ಹಿರಿಯರನ್ನ ನಿಂದಿರ್ಸಿ ಉಡದಾರ ಕಟ್ಟು ಮಾಡಿಸ್ತಾರ. ಉಡದಾರ ಯಾವಾಗ ಕಟ್ಟು ಮಾಡಿಸ್ತಾರ್ರಿ? ಉಡದಾರ ಸತ್ತಾಗ ಕಟ್ಟು ಮಾಡಿಸ್ತಾರ, ಉಡದಾರ ಸತ್ತಾಗ ಕಟ್ಟು ಮಾಡಿಸ್ತಾರ. ಆದ್ರ ಉಡದಾರ ಅವಾಗ ಕಟ್ಟು ಮಾಡಿಸ್ತಾರ. ಯಾಕಪ್ಪ ಅಂತಂದ್ರ ಈ ಹುಡುಗ ನಿಮ್ಮ ಪಾಲಿಗೆ ಸತ್ತ, ನಿಮ್ಮ ಮಗನಾಗಿ ಸತ್ತ, ಈ ಹುಡುಗ ಇವತ್ತ ಸಮಾಜದ ಮಗನಾಗಿ ಹುಟ್ಟಿದ ಅಂತ ಹೇಳಿ ಉಡದಾರ ಕಟ್ಟು ಮಾಡಿಸೋದು, ಉಡದಾರ ಕಟ್ಟು ಮಾಡಿಸೋದು. ಯಾಕೆ ಈ ಮಾತನ್ನ ಹೇಳಾಕತ್ತೀನಪ್ಪ ಅಂತಂದ್ರೆ, ಅವತ್ತಿನ ಸಂದರ್ಭದಲ್ಲಿ ಇದೊಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದ ಹಾರಕೂಡ ಪರಮ ಪೂಜ್ಯರ ತಂದೆ ತಾಯಿಗಳು ಇವರನ್ನ ಸಮಾಜಕ್ಕೆ ನೀಡಿದ್ದಿಲ್ಲ ಅಂದ್ರ ಕಲ್ಯಾಣದೊಳಗೆ ಇವತ್ತು ಕಾಯಕದ ಉತ್ಸವ ನಡೀತಿರ್ಲಿಲ್ಲ ಅನ್ನುವುದನ್ನ ನಾವು ನೀವೆಲ್ಲ ಭಾವಿಸಿಕೊಳ್ಬೇಕಾಗ್ತದೆ. ತಾಯಂದ್ರೆ ಏನದ ಹೇಳ್ರಿ, ಒಬ್ಬ ಸನ್ಯಾಸಿದ ಏನದ ಹೇಳ್ರಿ? ಪ್ರಭುದೇವ್ರು ಹೇಳ್ತಾರಲ್ಲ, ಬಯಲು ಬಯಲನ ಬಿತ್ತಿ ಬಯಲು ಬಯಲನ ಬೆಳೆದು ಬಯಲು ಬಯಲಾಗಿತ್ತಯ್ಯ, ಬಯಲು ಜೀವನ ಬಯಲು ಭಾವನ ಬಯಲು ಬಯಲಾಗಿತ್ತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದನಯ್ಯ ಗುಹೇಶ್ವರ ಅಂತ ಹೇಳ್ತಾರೆ. ಯಾರು ಸನ್ಯಾಸಿ ಅಂತಂದ್ರೆ, ಯಾರೊಬ್ಬ ವಿರಕ್ತ ಅಂತಂದ್ರೆ, ಯಾರೊಬ್ಬ ಸ್ವಾಮಿ ಅಂತಂದ್ರ ಎಲ್ಲವೂ ಇದ್ದು ಕೂಡ ಏನೂ ಇಲ್ಲ ಅಂತೇನು ಬದುಕ್ತಾರೆ, ಯಾವೂ ಇಲ್ಲದಾಗ ಎಲ್ಲವೂ ನಂದು ಅಂತೇನು ತಿಳ್ಕೊಂಡು ಬದುಕ್ತಾರಲ್ಲ, ಅವರು ನಿಜವಾದ ಸಮಾಜಕ್ಕೆ ಸ್ವಾಮಿಗಳು ಅನ್ನುವುದನ್ನ ನಾವು ತಿಳಿದುಕೊಳ್ಬೇಕಾಗ್ತದೆ. ನನ್ನ ಪಟ್ಟಾಭಿಷೇಕ ಆಗಿ ಆರು ವರ್ಷ ಆಯ್ತು. ಅಪ್ಪವ್ರು ದಯಮಾಡ್ಸಿದ್ರು, ನನ್ನ ಪಟ್ಟಾಭಿಷೇಕ ದಯಮಾಡ್ಸಿದ್ರು. ನಮ್ಮ ಗುರುಗಳು ಹೊಸಪೇಟೆ ಜಗದ್ಗುರು ಮಹಾಸ್ವಾಮಿದೇವರು, ಸಂಗನಬಸವ ಮಹಾಸ್ವಾಮಿಗಳು, ಅವ್ರು ಬಹಳ ಸುಂದರವಾಗಿರ್ತಕ್ಕಂಥ ಮಾತು ಹೇಳಿದ್ರು ನನಗೆ. ನಾವಿನ್ನ ಬಸವ ಕಲ್ಯಾಣಕ್ಕೆ ಬಂದಿದ್ದಿಲ್ಲ, ನಮ್ಮನ್ನು ಕರ್ಕೊಂಡು ಬಂದಿದ್ದು ನಮ್ಮ ಮಹೇಶ್ವರ ಅವರ ತಂದೆಯವರು ದೋಳಪ್ಪ ಪಾಟೀಲ್ ಅಂತ ಹೇಳಿ. ಇಲ್ಲಿ ಅಜ್ಜೋರ್ ಹೇಳ್ತಿದ್ರು, ನಾವು ಎಪ್ಪತ್ತೆರಡು ಎಪ್ಪತ್ಮೂರನೇ ಸಂದರ್ಭದೊಳಗ ನಾವು ಬೀದರ್ ಜಿಲ್ಲೆಗೆ ಹೋಗಿದ್ದೆವು. ಅವಾಗಿಲ್ಲಿ ದಾಸೋಹ ಅಂದ್ರ ಅವಾಗೆಲ್ಲ ಗಂಜಿ ಕೇಂದ್ರಗಳನ್ನ ತೆಗೆದಿದ್ರಲ್ಲ, ಹಾ ಸೆವೆಂಟಿ ಟೂ ಒಳಗ ಒಂದು ಹಾರ್ಕುಡಪ್ಪೂರ್ ಹಾರಕೂಡ ಒಳಗ್ ಮಾಡಿದ್ರು, ಇನ್ನೊಂದು ಮಂಠಾಳ ಒಳಗ್ ಮಾಡಿದ್ರು. ನಿಮಗ್ ನೆನಪಿರ್ಲಿ, ಅದಾದ ಹಲವಾರು ವರ್ಷಗಳು, ಎಷ್ಟೋ ವರ್ಷಗಳಾಗಿದ್ದು ನಮ್ಮ ಭಾಗದ ಜನರಿಗೆ ನಮ್ಮ ಭಾಗದ ಜನರಿಗೆ ಹಸಿವು ನೀಗಿಸಿರ್ತಕ್ಕಂಥ ಸ್ವಾಮಿಗಳಿಗೆ ನಾವು ಏನಿಟ್ರು ಕಡಿಮೆ ಅಂತೇಳಿ ನಮ್ಮ ಗುರುಗಳನ್ನ ಅಲ್ಲಿಂದ ಕರೆಸಿ ಹಾರಕೂಡ ಜಾತ್ರೆ ಒಳಗ ಬಹಳ ಗೌರವಯುತವಾಗಿ ಸನ್ಮಾನ ಮಾಡಿದ ಪೂಜ್ಯರ ಅಂದ್ರೆ ಅದು ಹಾರಕೂಡ ಪರಮ ಪೂಜ್ಯರು, ಹಾರಕೂಡ ಪರಮ ಪೂಜ್ಯರು.
ಅಜ್ಜೋರ್ ಹೇಳಿದ್ರು, ನಾ ಅವತ್ ಸ್ವಲ್ಪ ದಿವಸ ದಾಸೋಹ ಮಾಡಿ ಬಂದ್ವಿ, ನಾ ಅವತ್ತು ಸ್ವಲ್ಪ ದಿವಸ ದಾಸೋಹ ಮಾಡಿ ಬಂದಿವ್ರಿ ಅಪ್ಪಗಳೇ, ಆದ್ರ ಅವತ್ತಿನಿಂದ ಇವತ್ತಿನ ತನಕ ಅವತ್ತಿನಿಂದ ಇವತ್ತಿನ ತನಕ ಹಸಿದವರೆಲ್ಲರಿಗೂ ಜಂಗಮರನ್ನಾಗಿ ಕಂಡು ಹಸಿವು ನೀಗಿಸಿರ್ತಕ್ಕಂಥ ಮಠ ಯಾವ್ದಂದ್ರ ಅದು ಹಾರಕೂಡ ಮಠ ಅಂತೇಳಿ ನಮ್ಮ ಅಜ್ಜೋರು ಹೇಳ್ತಿದ್ರು. ಶಿವಮಂದಿರದಾಗ ಕಲ್ತಿರ್ತಕ್ಕಂಥವ್ರು ಎಲ್ಲರೂ ಪರಮ ಗುರುಗಳನ್ನಾಗಿ ಯಾರನ್ನ ಕಾಣ್ತಾರ ಅಂದ್ರೆ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರನ್ನ ಕಾಣ್ತಾರ. ಅದು ಹೇಳ್ಬೇಕಾಗ್ತದೆ. ಆದ್ರ ಅಜ್ಜೋರು ಹೇಳ್ತಿದ್ರು, ಬೀದರ್ ಜಿಲ್ಲೆ ಒಳಗ ನೀವು ಯಾರಾದ್ರೂ ಸ್ವಾಮಿಗಳನ್ನ ಫಾಲೋ ಮಾಡ್ಬೇಕು, ಯಾರಾದ್ರೂ ಸ್ವಾಮಿಗಳನ್ನ ಆದರ್ಶವಾಗಿ ಇಟ್ಕೋಬೇಕಪ್ಪ ಅಂತಂದ್ರ ಬಸವಾದಿ ಶಿವಶರಣರ ತರುವಾಯ, ತೋಂಟದ ಸಿದ್ಧಲಿಂಗರ ತರುವಾಯ, ಕುಮಾರೇಶನ ತರುವಾಯ ಯಾರಾದ್ರೂ ಸ್ವಾಮಿಗಳನ್ನ ಬದುಕೊಳಗ ಆದರ್ಶ ಮಾಡ್ಕೋತೀರ ಅಂದ್ರ ಅದು ಹಾರ್ಕುಡ ಅಪ್ಪರು ಮಾತ್ರ ಮಾಡ್ಕೋರಿ, ನೀವು ಬಹಳ ಮ್ಯಾಕ್ ಬರ್ತೀರ ಅಂತ ಹೇಳಿದ್ರು. ನಮಗ್ ಈಗಲೂ ನೆನಪದ, ಈಗಲೂ ನೆನಪದ. ಯಾಕಪ್ಪ ಅಂತಂದ್ರ ಇಲ್ಲಿ ಇಷ್ಟು ಜನ ಇದೀರಿ, ಇಷ್ಟು ಜನ ಇದೀರಿ, ನಮಗ್ ಏನ್ ಕೊಟ್ರ ತೃಪ್ತಿ ಆಗ್ತದೆ ಹೇಳ್ರಿ? ಏನ್ ಕೊಟ್ರ ತೃಪ್ತಿ ಆಗ್ತದೆ? ಏನು ಕೊಟ್ರ ತೃಪ್ತಿ ಆಗಲ್ಲ. ಯಾರ ಕದ್ರ ದಾರಿ ಒಳಗ ಒಂದ್ ಕೆಜಿ ಬಂಗಾರ ಕೊಟ್ರಪ್ಪ ಅಂತಂದ್ರ ಅವನ್ ಬಲ್ಲಿ ಇನ್ನೊಂದ್ ಗಂಟೆ ಇತ್ತಂದ್ರ ಆತು, ಇದನ್ ಕೊಟ್ಟಿದ್ರೆ ಇವನ್ ಗಂಟೆ ಏನ್ ಹೋಗ್ತಿತ್ತಂತೀವ್ ನಾವು. ಹಾ, ಯಾರಾದ್ರೂ ಚಲೋ ಬಟ್ಟಿ ಕೊಟ್ರಪ್ಪ ಅಂತಂದ್ರ ಇನ್ನೊಂದಿಷ್ಟು ಕಾಸ್ಟ್ಲಿ ಬಟ್ಟಿ ಕೊಟ್ಟಿದ್ರೆ ಇವಂದೇನು ಗಂಟು ಹೋಗ್ತಿತ್ತು ಅಂತ ಹೇಳಿ. ಆದ್ರ ಹಸದು ಬಂದವನಿಗೆ, ಹಸದು ಬಂದ ಒಂದು ತಾಟ್ ಊಟ ಮಾಡ್ಲಿ, ಎರಡ್ ತಾಟ್ ಊಟ ಮಾಡ್ಲಿ, ಕೊನೆಗೆ ತೃಪ್ತಿ ಆಗ್ತದ. ಸಾಕಂತಾನಲ್ಲ, ಸಾಕಂತಾನಿಲ್ರಿ. ನೀವು ಕೈಕಾಲು ಕಟ್ಟಿ ಉಣಿಸಿದ್ರು ಅವ್ನು ಉಣ್ಣಂಗಿಲ್ಲ, ನಿಮ್ಮನ್ ಬಿಟ್ಟು ದೂರ ಓಡೋಗ್ಬಿಡ್ತಾನ. ಅಂದ್ರೆ ಈ ಪ್ರಪಂಚದೊಳಗ, ಈ ಪ್ರಕೃತಿ ಒಳಗ ಮಾನವನಿಗೆ ಆಗಲಿ ಮಹಾತ್ಮನಿಗೆ ಆಗಲಿ ತೃಪ್ತಿ ತರ್ತಕ್ಕಂಥ ಏಕೈಕ ಪದಾರ್ಥ ಯಾವ್ದಂದ್ರ ಅದು ಪ್ರಸಾದ, ಪ್ರಸಾದ, ಪ್ರಸಾದ. ಅಂತ ಪ್ರಸಾದವನ್ನ ತ್ರಿವಿಧ ದಾಸೋಹ ಮೂರ್ತಿಗಳಾಗಿ, ಕೇವಲ ಅನ್ನದಾಸೋಹ ಅಷ್ಟೇ ಅಲ್ಲ, ಜ್ಞಾನದಾಸೋಹ, ಅದರ ಜೊತೆಗೆ ಭಕ್ತಿ ದಾಸೋಹ, ಭಕ್ತಿ ದಾಸೋಹ, ಭಕ್ತಿ ಭಂಡಾರಿ ಬಸವನವರು. ಇದು ನಮ್ಮ ಭಕ್ತಿಯ ನಾಡು. ಭಕ್ತಿ ಮನುಷ್ಯನಿಗೆ ಏನು ಕೊಟ್ಟರು ಭಕ್ತಿ ಹುಟ್ಟಿಸೋದು ಬಹಳ ಕಷ್ಟ ರೀ, ಬಹಳ ಕಷ್ಟ. ಬಸವ ಕಲ್ಯಾಣದಂತ ಸಿಟಿ ಒಳಗ ಇಷ್ಟೆಲ್ಲಾ ಜನ ಸೇರ್ಬೇಕಪ್ಪ ಅಂತಂದ್ರ ಅದು ಸಾಮಾನ್ಯವಾಗಿರ್ತಕ್ಕಂಥ ಮಾತಲ್ಲ. ಯಾಕಂದ್ರ ಬಸವ ಕಲ್ಯಾಣ ಪ್ಯೂರ್ಲಿ ಕಮರ್ಷಿಯಲ್, ವ್ಯಾಪಾರೀಕರಣದ ನಗರ. ಏನ್ರಿ ಖರೆ ಅದನ ಸುಳ್ಳು ಅದನ್ನ ಹೇಳ್ರಿ? ಹಾ, ವ್ಯಾಪಾರೀಕರಣದ ನಗರದಿ. ನೀವು ಮುಂಜಾನೆ ಯಾದ್ರಿ ಅಂದ್ರೆ ರಾತ್ರಿ ಮಲ್ಕೊಳ್ತನ ವ್ಯಾಪಾರ, ವ್ಯಾಪಾರ, ವ್ಯಾಪಾರ. ಹಾ, ಹೇಳಕತ್ತ ನೋಡ್ರಿ ಸರ್, ಎಣಸೋದೇ ಇಕ್ಕೋದು. ಆದ್ರೆ ಇಂಥ ನಗರದೊಳಗ ಇಷ್ಟೆಲ್ಲಾ ಜನ ಬಂದಿರಂದ್ರೆ ಇದ್ರ ಕಾರಣ ಏನಪ್ಪಾ ಅಂತಂದ್ರ ಬಸವಣ್ಣನ ಭಕ್ತಿ. ಆ ಬಸವಣ್ಣನ ಭಕ್ತಿ ನಿಮ್ ಉಳ-, ನಿಮ್ ಒಳಗ ಮೂಡಿಸಿರ್ತಕ್ಕಂಥ ಹಾರ್ಕುಡಪ್ಪವ್ರ ಆಶೀರ್ವಾದ. ಇದು ಪ್ರಯತ್ನ, ಪ್ರಯತ್ನ. ಅದಕ್ಕ ನಾವ್ ಹೇಳುವುದೊಂದೇ, ಬದುಕಿನೊಳಗ ಡಿವಿಜರ್ ಮುಗಿಸ್ಬಿಡ್ತೀನಿ ಒಂದ್ ಐದ್ ನಿಮಿಷ ಆಯ್ತು. ಮಂಕುತಿಮ್ಮನ ಕಗ್ಗನೊಳಗ ಬಹಳ ಸುಂದರವಾಗಿರ್ತಕ್ಕಂಥ ಮಾತು ಹೇಳ್ತಾ, ಬ್ಯಾಸರ ಆಗಿಲ್ಲಲ್ಲ ಯಾರಿಗೂ? ಹಾ ಹಾ ಅವ್ರು ಹೇಳ್ತಾರ, ಓರ್ವನೇ ನಿಲುವೆನೇ ನುತ್ಕಟ ಕ್ಷಣಗಳಲ್ಲಿ, ಜೀವ ಸಮರದಲ್ಲಿ, ಧರ್ಮ ಸಂಕಟಗಳು, ನಿರ್ವಾಣ ಘಟ್ಟದಲ್ಲಿ, ನಿರ್ಯಾಣ ದೀಕ್ಷೆಯಲ್ಲಿ ನಿರ್ಮಿತ್ರನಿರಲು ಕಲಿ ಮಂಕುತಿಮ್ಮ ಅಂತ ಹೇಳ್ತಾರೆ. ಬದುಕಿನೊಳಗೆ ಒಬ್ಬನೇ ನಿಲ್ಲುವುದನ್ನ ಕಲಿ, ನೀನು ಒಬ್ಬನೇ ನಿಲ್ಲುವುದನ್ನ ಕಲಿ, ಅವಲಂಬಿತನಾಗಿ ನಿಲ್ಲಬೇಡ. ಯಾಕಪ್ಪ ಅಂತಂದ್ರ ನಿನ್ನ ಸಂಕಟದೊಳಗೆ ಇನ್ನೊಬ್ರು ಬರುವುದಿಲ್ಲ, ಒಬ್ಬನೇ ನಿಲ್ತೀಯ. ನಿನ್ನ ಸಾವಿನೊಳಗೆ ಇನ್ನೊಬ್ರು ಬರೋದಿಲ್ಲ, ಸಾವಿಗೆ ಸಂಗಡವಾರೂ ಇಲ್ಲ, ಸಾವಿಗೆ ಸಂಗಡವಾರೂ ಇಲ್ಲ, ಯಾರು ಬರೋದಿಲ್ಲ, ಒಬ್ಬನೇ ಇರ್ತೀವಿ, ಒಬ್ಬನೇ ಇರ್ತೀವಿ. ಅದಕ್ಕೆ ನೀ ಯಾವಾಗ್ಲೂ ಒಬ್ಬನೇ ನಿಲ್ಲು. ನೀ ಯಾವಾಗ ಒಬ್ಬನೇ ನಿಲ್ಲಾಕ ಶಕ್ತನಾಗ್ತೀಯಪ್ಪ ಅಂತಂದ್ರ ಹಿಂದ ಗುರು ಇದ್ರ ಮಾತ್ರ ಸಮಾಜದೊಳಗೆ ಒಬ್ಬನೇ ನಿಲ್ಲಾಕ ಶಕ್ತನಾಗ್ತಿ ಅನ್ನೋದನ್ನ ತಿಳಿದುಕೊಳ್ಬೇಕಾಗ್ತದೆ. ಈ ಬದುಕಿನಲ್ಲಿ ನಾವು ಅನ್ಕೊಂಡಿರ್ತೇವೆ, ಕಟ್ಕೊಂಡವ್ರು ನಮ್ ಜೋಡಿ ಬರ್ತಾರ, ಇಟ್ಕೊಂಡವ್ರು ನಮ್ ಜೊತೆ ಬರ್ತಾರ, ಜೊತೆಗಿದ್ದವ್ರು ನಮ್ ಜೊತೆ ಬರ್ತಾರ, ಯಾರು ಬರುವುದಿಲ್ಲ. ಸರ್ವಜ್ಞ ಮೂರ್ತಿಗಳು ಬಹಳ ಸುಂದರವಾದ ಒಂದು ಮಾತನ್ನ ಹೇಳ್ತಾರೆ. ಏನಪ್ಪಾ ಅಂತಂದ್ರ, ಬಂಧುಗಳೆಂಬುವರು ಬಂದುಂಡು ಹೋಗುವರು, ಬಂಧನ ಕಳೆಯಲರಿಯರು, ಬಂಧನ ಕಳೆಯಲರಿಯರು, ಗುರುವಿಗಿಂತ ಬಂಧು ಉಂಟೆ ಅನ್ನುವಂತ ಮಾತನ್ನ ಹೇಳ್ತಾರೆ. ನಿಮ್ಗೆಲ್ಲ ಶರೀಫ್ ಸಾಹೇಬ್ರದು ಗೊತ್ತಲ್ಲ? ಒಂದ್ ದಿವಸ ಏನಾಗ್ತದೆ, ಶರೀಫ್ ಸಾಹೇಬ್ರು ಅಳ್ಕೋಂತ ಹೋಗ್ತಾರ ಅವ್ರ ಗುರುಗಳ ಹತ್ರ, ಗೋವಿಂದ ಭಟ್ರು. ಅವ್ರ ಬ್ರಾಹ್ಮಣ ಸಮಾಜದವರು, ಇವ್ರು ಇಸ್ಲಾಂ ಧರ್ಮದವ್ರು. ವಿಚಾರ ಮಾಡ್ರಿ, ಅವ್ರು ಅವ್ರು ಅಳ್ಕೊಂತ ಹೋಗ್ತಿರ್ತಾರೆ, ಗುರುಗಳ ಹತ್ರ ಅಳ್ಕೊಂತ ನಿಲ್ತಾರ. ಏ ಯಾಕೋ ನಿನಗೆ ಏನಾಗ್ಯದ ಅಂತ ಕೇಳ್ತಾರ ಅವ್ರು. ಏನ್ ಮಾಡ್ಬೇಕಪ್ಪ, ಎಲ್ಲರೂ ಬೈಯಾಕತ್ತಾರ ನನಗ, ಎಲ್ಲರೂ ಬೈಯಾಕತ್ತಾರ, ಏನ್ ಮಾಡ್ಬೇಕು, ಏನಂತ ಬೈಯಾಕತ್ತಾರ? ಏ ಸಾಬ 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 ಅನ್ನತ್ತಾರ, ಅಂಗಸಾಕತ್ತಾರ, ಚಿಡಾಸಾಕತ್ತಾರ, ಏನ್ ಮಾಡ್ಬೇಕು? ಅವಾಗ ಹೇಳ್ತಾರ, ಚಿಂತೆ ಮಾಡಬೇಡ ಶರೀಫ, ಚಿಂತೆ ಮಾಡಬೇಡ. ಯಾವ ಸಮಾಜ ನಿನಗ ಹುಚ್ಚ ಅಂದದ, ಯಾವ ಸಮಾಜ ನಿನಗ ಸಾಬ ಅಂದದ ನೆನಪಿಟ್ಕೋ. ಸ ಮತ್ತು ಬಾ ಮಧ್ಯದೊಳಗೊಂದು ಸೊನ್ನೆ ಸೇರಿದ್ರೆ ಸಾಂಬ ಆಗ್ತದ. ಯಾವ ಸಮಾಜ ನಿನಗ ಬೈದದಲ್ಲ, ಅದೇ ಸಮಾಜ ಮುಂದೆ ನಿನ್ನನ್ನು ಸಾಂಬನನ್ನಾಗಿ ಕಾಣ್ತದ, ಅಂಜಬೇಡ ಅಂತ ಹೇಳ್ತಾರ. ಅವರು ಶಿಶುನಾಳ ಶರೀಫ ಶಿವಯೋಗಿಗಳಾಗ್ತಾರ. ಹೌದಲ್ಲ? ಅದಕ್ಕೆ ನೀವೆಲ್ಲ ನೆನಪಿಟ್ಕೋರಿ, ನೀವೆಲ್ಲ ನೆನಪಿಟ್ಕೋರಿ. ನಮಗೆ ಎಲ್ಲರೂ ಬಿಟ್ಟಾಗ, ಎಲ್ಲರೂ ದೂರ ಆದಾಗ, ಅತ್ಯಂತ ಕೆಳಗೆ ಬಿದ್ದಾಗ ಏನ್ರಿ, ದೊಡ್ಡವರು ದೊಡ್ಡವರನ್ನ ಮಾತ್ರ ನೋಡ್ತಾರ, ಉಳ್ಳವರನ್ನ ಮಾತ್ರ ನೋಡ್ತಾರ, ಗೆದ್ದವರನ್ನ ಮಾತ್ರ ನೋಡ್ತಾರ. ಆದ್ರೆ ಈ ಸಮಾಜದೊಳಗ ಕೆಳಗೆ ಬಿದ್ದವರು, ಸೋತವರು, ನಿಂತವರು, ಸಂತ ಸತ್ತಂತಿದ್ದವರು ಎಲ್ಲರನ್ನ ಮೇಲೆತ್ತಕ್ಕಂತ ಒಂದು ಅಭಯ ಹಸ್ತ ಯಾವ್ದಪ್ಪ ಅಂತಂದ್ರ ಅದು ಸದ್ಗುರುವಿನ ಹಸ್ತ, ನಮ್ಮ ಭಾಗದೊಳಗ ಹಾರ್ಕುಡಪ್ಪರ ಹಸ್ತ ಅಂತ ಹೇಳಿ ನಾವು ಹೇಳಿಕ್ಕೆ ಬಹಳ ಇಷ್ಟಪಡ್ತೀವಿ. ನಿಮಗ ಅನಿಸ್ಬೋದು ಕೇಳಿಯಪ್ಪರು ಯಾಕೆ ಎಷ್ಟು ಹೊಗಳಾಕತ್ತಾರ ಅಂತ ಹೇಳಿ.
ಅಭಿಮಾನ ಅಭಿಮಾನ ರೊಕ್ಕ ಕೊಟ್ರು ಬರಂಗಿಲ್ಲ, ಅಭಿಮಾನ ಬಂಗಾರ ಕೊಟ್ರು ಬರಂಗಿಲ್ಲ. ಪ್ರೀತಿ ಹುಟ್ಟತದ, ಅಭಿಮಾನ ಹುಟ್ಟಲ್ಲ. ಯಾಕ ಅವ್ರ ಮ್ಯಾಲ ನಮಗ ಅಭಿಮಾನ ಅಂದ್ರ, ಅವ್ರದ್ದು ಇವತ್ತು ಎಪ್ಪತ್ತು ವರ್ಷದ ಸನಿಸನಿಯಾದ ವಯೋಮಾನ. ಇಷ್ಟು ವರ್ಷದ ವಯೋಮಾನದೊಳಗೂ ಕೂಡ ಮುಂಜಾನೆ ಎದ್ದು ಅರವತ್ತೆರಡು ಅಪ್ಪರ್ದ ಈಗ ವಯಸ್ಸು, ಅರವತ್ತೆರಡು ವರ್ಷದ ವಯೋಮಾನದೊಳಗೂ ಕೂಡ ಮುಂಜಾನೆ ಲಿಂಗ ಪೂಜೆಯಿಂದ ಹಿಡಿದು ರಾತ್ರಿ ಮರಳ ಲಿಂಗ ಪೂಜೆ ಮಾಡುವವರೆಗೂ ಆ ಪೂಜೆಯನ್ನು ಎಷ್ಟು ಶ್ರೇಷ್ಠವಾಗಿ ಕಾಣ್ತಾರಲ್ಲ, ಸಮಾಜದ ಸೇವೆಯನ್ನು ಕೂಡ ಅಷ್ಟ ಶ್ರೇಷ್ಠವಾಗಿ ಕಾಣ್ತಾರ ಅಂತ ಹೇಳಿ ನಮಗ ಅವ್ರ ಮೇಲೆ ಬಹಳ ಅಭಿಮಾನ. ಯಾಕೆ ಅಭಿಮಾನ ಅಂದ್ರ, ನಮಗ ಯಾರದಾರ ಸನ್ಯಾಸಿಗಳು ಹೇಳ್ರಿ? ಹೋದ್ರ ಕೇಳೋರ್ ಅದಾರ, ಬಂದ್ರ ಕರೆಯವ್ರ ಅದಾರ, ಯಾರು ಗುರುಬಂಧುಗಳು. ನಮ್ಮಂತ ಸನ್ಯಾಸಿಗಳಿಗೆ ಇನ್ನೊಬ್ರು ಯಾರ ಕೇಳ್ಬೇಕಪ್ಪ ಅಂದ್ರ ಹಾರ್ಕೊಡಪ್ಪವ್ರ ಅಂತಾರ ಕೇಳ್ಬೇಕು, ಗಂಗಾಂಬಿಕೆ ಮಾತೆ ಅಂತಾರ ಕೇಳ್ಬೇಕು, ಆರಾಮದಿರೇನ್ರಿ ಅಂತ ಹೇಳಿ. ಯಾಕಪ್ಪ ಅಂತಂದ್ರೆ ಈಗಿನ ದಿನಮಾನದೊಳಗ ಭಕ್ತರು ಬಹಳ ವಿಚಿತ್ರ ಅದ್ರಿ, ನೀವು ಬಹಳ ವಿಚಿತ್ರ ಅದ್ರಿ. ದೊಡ್ಡ ಗಾಡಿ ಒಳಗ್ ಬಂದ್ರ ಮಾತಾಡಿಸ್ತೀರಿ ಮಾರಾಯ, ನೀವು ಸಣ್ಣ ಗಾಡಿಯಾಗ ಬಂದ್ರ ಮಾತಾಡ್ಸಲ್ಲ. ಒಪ್ಕೋಬೇಕು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಯಾವುದೇ ಗಾಡಿ ಒಳಗೆ ಬರ್ಲಿ, ಯಾವುದೇ ಗಾಡಿ ಒಳಗೆ ಬರ್ಲಿ, ಭಕ್ತನ ಹೃದಯ ಸಿಂಹಾಸನದೊಳಗೆ ಎದ್ದು ಅವನ ಭಕ್ತನಾಗಿಸ್ತಕ್ಕಂತ ಶಕ್ತಿ, ಆ ಯೋಗಿತ್ವ ಯಾರೆಲ್ಲ ಅದ ಅಂದ್ರೆ ನಮ್ಮ ಹಾರ್ಕುಡಪ್ಪರ ಬಲ ಅದೇ ಅನ್ನುವಂತ ಮಾತನ್ನೇ ಈ ಸಂದರ್ಭದಲ್ಲಿ ತಿಳಿಯಪಡಿಸ್ತಾ, ಈ ಕಾಯಕೋತ್ಸವನ ನೋಡಿದಾಗ ನನಗೇನ್ ಅನ್ಸದಂದ್ರ, ಜನವರಿ ಒಳಗೆ ಹಾರಕೂಡ ಮಠದ ಮೊದಲನೇ ಜಾತ್ರೆ ಆಗ್ತದ, ಆಗ್ತದಲ್ರಿ? ಹಾ, ಮುಂಬರುವ ದಿನಮಾನದೊಳಗ ಹಾರಕೂಡ ಮಠದ ಎರಡನೇ ಜಾತ್ರೆ ಎಲ್ಲಿ ಆಗ್ತದಂದ್ರ ಅದು ಕಲ್ಯಾಣದೊಳಗ ಕಾಯಕೋತ್ಸವದೊಳಗೆ ಆಗ್ತದ ಅನ್ನುವಂಥದ್ದನ್ನ ನಾವು ನೀವೆಲ್ಲ ತಲೆಯೊಳಗ ಇಟ್ಕೋಬೇಕು ಅನ್ನುವಂತ ಮಾತನ್ನ ಹೇಳ್ತಾ, ನನ್ನ ಮಾತುಗಳನ್ನ ಇಲ್ಲಿಯವರೆಗೂ ಆಲಿಸಿರ್ತಕ್ಕಂಥ ತಮ್ಮೆಲ್ಲರ ಮೇಲೆ ಎಲ್ಲ ಸಂತ ಮಹಂತರ ಬಸವಾದಿ ಪ್ರಮಥರ ಕುಮಾರೇಶನ ಶಿವಲಿಂಗೇಶನ ಚನ್ನಬಸವೇಶ್ವರರ ಆಶೀರ್ವಾದ ಸದಾಕಾಲ ಇರ್ಲಿ ಅಂತ ಆಶಿಸ್ತಾ ನನ್ನೆರಡು ನುಡಿಗಳಿಗೆ ವಿರಮಿಸ್ತೇನೆ. ಶರಣು ಶರಣಾರ್ಥಿಗಳು.
ಪರಮ ಪೂಜ್ಯರಾಗಿರುವ, ಯಾಕಂದ್ರೆ ಶಿವ ಮಂದಿರದ ಪ್ರಸಾದನೆ ಆಗಿದೆ ನಿಜವಾಗಿ. ಆ ಪೂಜ್ಯ ಖೇಳಗಿಯ ಶ್ರೀಮಠದ ಪೀಠಾಧಿಪತಿಗಳು ಶ್ರೀ ಶಿವಲಿಂಗ ಮಹಾಸ್ವಾಮಿಗಳು ಅವರಿಗೆ ನೀವು ಜೋರಾದ ಚಪ್ಪಾಳೆ ತಟ್ಟಿ ಅವರಿಗೆ ಭಕ್ತಿಯ ಪ್ರಣಾಮಗಳು ಸಲ್ಲಿಸೋಣ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.